ಬಾಯಲ್ಲಿ ಎದ್ದು
ಏನು?
ನಡಿ, ಅದೇನೋ ಮಾಡ್ತಾ ಇದೆಯಲ್ಲ ದಬಾಕು. ಅಲ್ಲ, ನಾನು ಬಂದೆ ಕಮ್ಮಿ ಅಂತ ಅಂದ್ರೆ ಅರ್ಧ ಗಂಟೆ ಆಯಿತು. ರೆಸ್ಟ್ ಮಾಡ್ಕೊಂಡು ಕೂತಿದ್ದೀನಿ. ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಂದ್ಬಿಟ್ಟು ರೆಸ್ಟ್ ಮಾಡ್ಕೊಂಡು ಕೂತಿದ್ದೀನಿ. ಊಟಕ್ಕೆ ತಟ್ಟೆಗೆ ಊಟ ಹಾಕೊಳ್ಳೋ ಟೈಮಲ್ಲಿ ಈಗ ಸಾಂಬಾರು ಬಿಸಿ ಇಡ್ತಾಳೆ ನೋಡಿ. ಮತ್ತೆ ನೋಡಿ ಮತ್ತೆ ಸರಿನಾ
ಅರ್ಥ ಆಯ್ತು ನನಗೆ.
ಹೇಳು
ಬನ್ನಿ, ಬಿಸಿ ಆಯ್ತು, ಹಾಕೊಂತೀನಿ.
ನೋಡಿ. ಟೊಮೊಟೊ ಸಾರು, ಟೊಮೊಟೊ ಸಾರು ದಿನ ಇನ್ನೇನು ಸಾಂಬಾರು. ಹ್ಞೂ,
ಇರಮ್ಮ, ಅದನ್ನು ಮಾಡ್ಬೇಕಾ?
ನಾನು ಬಂದು ಅರ್ಧ ಗಂಟೆ ಮೇಲಾಯಿತು ಆಯಿತಾ. ತಟ್ಟೆಗೆ ಅನ್ನ ಹಾಕ್ಕೊಂಡೆ, ಸಾಂಬಾರು ಬಿಸಿಗಿಟ್ಟಿಲ್ಲ ಅಂದ್ಬಿಟ್ಟು ನಿಲ್ಲಿಸ್ಕೊಂಡು ಒಂದು ಐದು ನಿಮಿಷ ಇರಿ ಅಂದ್ಬಿಟ್ಟು ಸಾಂಬಾರು ಬಿಸಿಗಿಟ್ಟವಳೆ.
ಐದು ನಿಮಿಷ ಅಲ್ಲ, ಎರಡು ನಿಮಿಷ ಅಂದಿದ್ದು.
ಹ್ಞೂ, ಏನು ಸಾಂಬಾರು ಮಾಡಿದ್ಯವ್ವ? ಟೊಮೊಟೊ ಸಾರು.
ಚಿಕನ್ ಸಾಂಬಾರ್, ಆದ್ರೆ ಚಿಕನ್ ಇಲ್ಲ.
ಚಿಕನ್ ಸಾಂಬಾರಲ್ಲಿ ಚಿಕನ್ ಇಲ್ವಾ? ಅದು ಯಾವ ಥರ ಮಾಡ್ತಿದ್ಯಾ? ಹಿಂಗೆ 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 ನೆಂಚ್ಕೊಳಕ್ಕೆ ನೆಂಚ್ಕೊಳಕ್ಕೆ ಅಪ್ಪಿ.
ಬೇಡ ಅಂದ್ರಿ ತಾನೇ, ಏನಕ್ಕೆ ಕೇಳ್ತೀರಾ?
ಆಯಿತು ಬೇಡ, ಅದೇನಾದ್ರು ಬಟ್ಲಲ್ಲಿ ಐತೆ, ಅದು ಬಟ್ಲಲ್ಲಿ ಐತಲ್ಲ ಅದು ಕೊಡು.
ಉಪ್ಪಿನಕಾಯಿ ಇದೆ, ಹಾಕೊಂಡು. ಓ, ಹಪ್ಳ ಕೊಡ್ಲಾ?
ಬೇಡಪ್ಪ, ನನಗೆ ಅದು ಬೇಡವಾ ಬೇಡ, ನನಗೆ ಇದನ್ನು ಇದನ್ನೇ ಹಾಕ್ಕೊಡು ಸಾಕು. ಅನ್ನ ಸಾಂಬಾರೇ ತಿಂತೀನಿ, ನನಗೇನು ನೆಂಚ್ಕೊಳಕ್ಕೇನು ಬೇಕೇ ಬೇಕು ಅಂತ ಅನ್ಸಲ್ಲ. ಅನ್ನಿ ಸಾರ ನೀರ ಅಪ್ಪಿ, ಅದು ತಿಳಿ ಸಾರ ಟೊಮೊಟೊ ಸಾರ ಗಟ್ಟಿ ಮಾಡೋದಲ್ಲ ಅಪ್ಪಿ ಒಂಚೂರು.
ಟೊಮ್ಯಾಟೊ ಸಾರು
ನೀ ತೆಳ್ಳಗಿದೀಯ ಅಂದ್ಬಿಟ್ಟು ಸಾರನ್ನ ತೆಳ್ಳಗೆ ಮಾಡಬೇಕಾ?
ತಗೊಳ್ಳಿ.
ಏನು ಹೇಳು, ನೀನೇನೋ ತೆಳ್ಳಗಿದೀಯ ಅಂತ ನೋಡಿ, ಸಾರು ಇಲ್ಬಿಟ್ಟು ಅಲ್ಲಿ ಓಡೋಗ್ಬೇಕು ಹಂಗೈತೆ.
ಏ ಅಮ್ಮ, ಅಷ್ಟೊಂದೇನು ತೆಳುಗಿಲ್ಲ ಅಮ್ಮ.
ಹೆಂಗೆ ಮಾಡೋಳು? ಹೌದಾ?
ತಿಳಿ ಸಾಂಬಾರು ಇದಕ್ಕಿಂತ ತೆಳುವಾಗಿರುತ್ತೆ ಅಲ್ಲ ಹೇಳಿದ್ದು ನೀವು ಇಟ್ಟರೆ ಓಡೋಗುತ್ತೆ ಅಂದ್ರಲ್ಲ, ಅದಕ್ಕೆ.
ನಾನು ತಿಳಿ ಸಾರು ಮಾಡು ಅಂತ ಹೇಳಿಲ್ಲ ನಿನಗೆ. ಮತ್ತೆ ಇನ್ನೂ ಕನ್ಫ್ಯೂಸು, ಸ್ಟವ್ ಆಫ್ ಮಾಡಿದ್ನೋ ಇಲ್ವೋ ಅಂತ.
ಅಲ್ಲಿ ಸೌಂಡ್ ಬರ್ತೈತೆ ನನಗೆ, ಬರೀ ರೇಗಿಸ್ಬೇಡಿ. ಬನ್ನಿ, ಊಟ ಮಾಡಿ ಬನ್ನಿ.
ಸದ್ಯ ನೋಡಿ
ಉಪ್ಪಿನಕಾಯಿ ಕೊಡ್ಲಾ?
ಟೈಮ್ ನೋಡಿ,
ಅದು ಇಪ್ಪತ್ತು ನಿಮಿಷ ಫಾಸ್ಟು ಬನ್ನಿ.
ಆಯಿತು ಹನ್ನೆರಡುವರೆ ಅಂತ ನೆನ್ಕೊ.
ಹಾಂ ಬನ್ನಿ. ಉಪ್ಪಿನಕಾಯಿ ಕೊಡ್ಲಾ?
ಎಂಥದ್ದು ಬೇಡ,
ಬನ್ನಿ ಬನ್ನಿ, ಈಗ ಏನಾಗಲ್ಲ.
ಏನಾಗಲ್ವಾ? ಆಯಿತು, ಏನು ಮಾಡೋಕ್ಕಾಗತ್ತೆ. ಹೆಂಗೈತಪ್ಪಿ ಸಾರು? ಚೆನ್ನಾಯ್ತಾ? ಸಾರು ಚೆನ್ನಾಗಿ ಮಾಡಿದ್ದೀವಾ?
ತಿಂದ್ಬಿಟ್ಟು ಹೇಳಿ, ನಂಗೆ ಗೊತ್ತಿಲ್ಲ.
ಚೆನ್ನಾಗಿಲ್ಲ ಅಂದರೆ
ಬೇಡ ತಿನ್ಬಿಡಿ, ಹೋಗಿ ಮಲ್ಕೊಳ್ಳಿ.
ಹಸ್ ಹಸ್ಕೊಂಡು ಮಲಗಬೇಕಾ? ನೋಡಿ ಮತ್ತೆ
ನಾನು ಇನ್ನೇನೆ ಇಲ್ಲಿ
ಬಾ, ನನ್ನ ಕೈಲೊಂದು ತುತ್ತು ಹಾಕಿಸ್ಕೊ.
ಬೇಡ ನನಗೆ, ನಂಗೆ ಹೊಟ್ಟೆ ತುಂಬಿದೆ.
ಓ ಬಾ, ತಗೋ
ಬೇಡ ಅಂತಿಲ್ವಾ? ನಾನು ಊಟ ಮಾಡಿದ್ದೀನಿ.
ತಗೋ, ಆಯಿತು ತಗೋ.
ಅದು ಏನು ಮಾತು.
ಹ್ಞೂ, ಬೇಡ ಬೇಡ ಅಂತಾಳೆ, ತಿಂತಾಳೆ.
ನಾನೇ ಟೊಮೊಟೊ ಸಾರು ಮಾಡು ಅಂತ ಅಂದೆ. ಆದರೆ ನೀರಂಗೆ ಮಾಡೋಳು, ಚೆನ್ನಾಗೈತೆ, ಟೇಸ್ಟ್ ಐತೆ. ನೀರಂಗೆ ಮಾಡೋಳೆ, ಸ್ವಲ್ಪ ಗಟ್ಟಿಗಿರಬೇಕಿತ್ತು. ಚೆನ್ನಾಗಿ ಮಾಡೋಳೆ, ಸ್ವಲ್ಪ ಗಟ್ಟಿಗೆ ಮಾಡ್ಕೊ, ಚೆನ್ನಾಗಿರುತ್ತೆ. ಮೀನು ಸಾರು ಥರ ಇರುತ್ತೆ ಗೊತ್ತಾ ಟೊಮೊಟೊ ಸಾರು. ಈಗಲೂ ಚೆನ್ನಾಗೈತೆ, ಗಟ್ಟಿಗಾಗಬೇಕಿತ್ತಷ್ಟೆ. ಸರಿ ಹೋಗಿ ಮಲ್ಕೋಗು, ಇಲ್ಲ ಕುತ್ಕೋತೀಯಾ? ಕುತ್ಕೋತೀಯಾ ಮಲಗ್ತೀಯಾ? ನೀರು ಕುಡಿ, ನೀರು ಕುಡಿಯೋಕ್ಕೂ ಒಂದು ಗಂಟೆ ಬೇಕಾ?
ಬಾಯಲ್ಲಿ ಅನ್ನ ಐತೆ, ನೀರೈತೆ.
ತಿನ್ನು. ಪ್ರೀತು ಅವನು ಊಟ ಮಾಡಿಲ್ಲ, ಸಿಟ್ಟು ಅವರಿಗೆ ನಮ್ಮ ಮೇಲೆ, ಅದಕ್ಕೆ ಮಲಗಿದ್ದಾನೆ. ಸಿಟ್ಟು ಸಿಟ್ಟು
ನನಗೂ ಇದೆ ನಿಮ್ಮ ಮೇಲೆ ಸಿಟ್ಟು.
ಸಿಟ್ಟು ಮಾಡ್ಕೊಂಡ್ರೆ ಅವ್ರ ಹೊಟ್ಟೆನೇ ಹಸಿಯೋದು, ನಾವೇನು ಮಾಡೋಕ್ಕಾಗತ್ತೆ? ಆಯಿತು, ಟೂ ತ್ರೀ ಫೋರ್ ಫೈವ್ನು ನೀನು ಬಿಡು, ಅದರಲ್ಲಿ ಏನಂತೆ? ಏನು ಮಾತಾಡಿದ್ರು ಕಷ್ಟ ಈಗಿನ ಮಕ್ಕಳಿಗೆ. Bye bye, good night, sweet dream, ಮಲ್ಕೋಗು. Okay friends, ಊಟ ಮಾಡ್ತಾಯಿದ್ದೀನಿ,
ಗೊತ್ತೇ ಇಲ್ಲ ನೀವು ಊಟ ಮಾಡ್ತಿರೋದು.
ಆಮೇಲೆ ಸಿಗ್ತೀನಿ. ಆಮೇಲೆ ಇಲ್ಲ, ಬೆಳಗ್ಗೆ ಬೆಳಗ್ಗೆ ಸಿಗ್ತೀನಿ, ಬೆಳಗ್ಗೆ ಸಿಗ್ತೀನಿ, ಬೆಳಗ್ಗೆ.
ಬೇಡ, ಮಲ್ಕೊಳ್ಳಿ, ಟೈಮ್ ಆಗಿದೆ. ಮತ್ತೇನು ಆಮೇಲೆ ಸಿಗ್ತೀರಾ?
ಹ್ಞೂ ಊಟ ಮಾಡ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಸಿಗ್ತೀನಿ friends.
ಮಲ್ಕೋಗಿ, ಟೈಮ್ ಆಯ್ತು. ಹ್ಞೂ
Bye, good night. Good night ಹೇಳು.
ಅದು ಎಷ್ಟೊತ್ತಲ್ಲಿ ನೋಡ್ತಾರ ವಿಡಿಯೋ? ಗುಡ್ ನೈಟ್ ಹೇಳಿ ಏನು ಪ್ರಯೋಜನ?
ಈಗ ನಮಗೆ ನೈಟ್ ಅಲ್ವಾ, ಅದನ್ನು ಹೇಳು ಅಷ್ಟೇ ಅಷ್ಟೇ.
ಗುಡ್ ನೈಟ್.
ಓಕೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನನ್ನ ಮಗಳು ಮಲಗಿದ್ದಾಳೆ, ಎಬ್ಬಿಸ್ಬೇಕು. ಅವಳ್ದು ಇವತ್ತು ತಿಂಡಿ. ನನ್ನ ಸ್ನಾನಕ್ಕೆ ರೆಡಿ ಆಯಿತು, ಹೋಗ್ಲಾ? ಮಲಗಿದ್ದಾಳೆ. ಅವರಿಬ್ರಿಗೆ ತಿಂಡಿ ಮಾಡಿಕೊಟ್ಬಿಟ್ಟು ಮಲಗೋದು. ಅಚಿನಮ್ಮ, ನಾನು ಮಾಡ್ಲಾ ಇಲ್ಲ ಅಂದರೆ ಏನು ಮಾಡ್ಬೇಕು ಹೇಳು?
ಎಲ್ಲನೂ ಮಾಡಿಟ್ಟಿದ್ದೀನಿ, ಅನ್ನ ಕಲಿಸ್ಬೇಕಷ್ಟೆ.
ಹೌದಾ? ಬಾ ಮತ್ತೆ, ಬಾ ಬಾ ಬಾ, ಕೈಕಾಲು ಮುಖ ತೊಳಿ ಬಾ. ಕಾಫಿ ಇಡ್ಲಾ ಅಲ್ಲಿ ತನಕ? ಫಸ್ಟ್ ಕಾಫಿ ಕುಡಿದು ಬಿಡೋಣ. ಹಾಂ, ಏಕೆ ಕುಡಿತೀಯಲ್ಲವ ನೀನು?
ಬೇಡ
ಏನಕ್ಕೆ?
ಬೇಡ ಅಂತ.
ಏ, ನೀ ಕಾಫಿಗೆ ಯಾವತ್ತು ಬೇಡ ಅಂದಿದ್ದೆ ಅಪ್ಪಿ? ಯಾವಾಗಲೂ ಕಾಫಿ ಕುಡಿತಾಳೆ, ಇವತ್ತೇನು ಹೊಸ್ದಾಗಿ ಬೇಡ ಅನ್ನೋದು? ಹಾಲು, ನಂದಿನಿ ಹಾಲು. ಇವಾಗ ಫಸ್ಟು ಕಾಫಿ ಇಡಬೇಕು. ನೋಡಿ, ಏನೋ ಗೊಜ್ಜು ಥರ ಮಾಡಿಟ್ಟಿದ್ದಾಳೆ, ತುಂಬ ಚೆನ್ನಾಗಿರುತ್ತೆ. ಬರೀ ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯನ ಸುಟ್ಬಿಟ್ಟೇನೋ ಫ್ರೈ ಮಾಡ್ತಾಳೆ, ತುಂಬ ಚೆನ್ನಾಗಿರುತ್ತೆ. ಯೂಟ್ಯೂಬಲ್ಲೇ ನೋಡಿರೋದಂತೆ, ತುಂಬ ಚೆನ್ನಾಗಿರುತ್ತೆ. ಅದನ್ನೇ ಮಾಡು ಅಂತ ಹೇಳಿದ್ದೆ.
ಏನು ದಿನ ತಿಂಡಿ ತಿಂಡಿ ಬೇಜಾರು. ದಿನ ಏನು ತಿಂಡಿ ಮಾಡೋದು, ದಿನ ತಿಂಡಿ ಮಾಡೋಕ್ಕೆ ಬೇಜಾರು. ತಿಂಡಿ ಮತ್ತು ಸಾಂಬಾರು ತಲೆ ಕೆಟ್ಟೋಗ್ಬಿಡುತ್ತೆ, ಬೇಜಾರಾಗ್ಬಿಡುತ್ತೆ. ಏನು ತಿಂಡಿ ಮಾಡೋದು, ಏನು ಸಾಂಬಾರು ಮಾಡೋದು, ದಿನ ಇದೇ ಇದೇ ಡಿಸ್ಕಸ್ಸು ನಮ್ಮ ಮನೆಯಲ್ಲಿ. ಮಾಡಿದ್ದೇ ಮಾಡಬೇಕು, ಮಾಡಿದ್ದೇ ಮಾಡಬೇಕು ಅಂತ. ಒಬ್ಬ ಒಬ್ಬರು ಉಪ್ಪಿಟ್ಟು ತಿಂದರೆ ಇನ್ನೊಬ್ಬರು ತಿನ್ನಲ್ಲ, ಒಬ್ಬೊಬ್ರದ್ದು ಒಂದೊಂದು ಥರ. ಅದು ಬಿಸಿಯಾಗಿ ಮಾಡಿಕೊಟ್ರೆ ಮಾತ್ರ ತಿನ್ನೋದು ಉಪ್ಪಿಟ್ಟೆಲ್ಲ, ತಣ್ಣಗಾದ್ರೆ ಮಾತ್ರ ಯಾರೂ ತಿನ್ನಲ್ಲ. ನಾನೇ ತಿನ್ನಲ್ಲ ಉಪ್ಪಿಟ್ಟನ್ನ. ಹಾಗೆ ಮನೇಲಿದ್ದರೆ ಮಾತ್ರ ಅದು ಸಂಡೇಗಳಲ್ಲಿ ಉಪ್ಪಿಟ್ಟು ಮಾಡ್ಕೊಳ್ಳೋದು. ಒಂದೊಂದ್ಸರಿ ಅದಕ್ಕೂ ಸಿಟ್ಟು ಮಾಡ್ಕೋತವೆ. ನನ್ನ ಮಗ ಉಪ್ಪಿಟ್ಟು ತಿಂದೇ ಇರೋನು ನನ್ನ ಮಗ ಒಬ್ಬನೇ. ತಟ್ಟೆಗೆ ಹಾಕೊಟ್ರೆ ತಿಂತಾನೆ, ಅಲ್ಲಿ ತನಕ ಹಿಂಸೆ. ಉಪ್ಪಿಟ್ಟು ತಿನ್ನೋದೇ ಇಲ್ಲ ಅಂತಲ್ಲ, ತಿನ್ನೋದೇ ಇಲ್ಲ ಅಂತ ನಾಟಕ ಆಡ್ತಾನೆ. ತಟ್ಟೆಗೆ ಹಾಕೊಟ್ರೆ ನೀಟಾಗಿ ತಿಂತಾನೆ, ಇನ್ನೂ ಒಂದ್ಸರಿ ಹಾಕೋತಾನೆ. ಆ ಥರ ಹೇಳ್ಬಾರ್ದು. ಮಾಡಿ ಕೈ ಕೊಟ್ಟರೆ ಒಂದು ತುತ್ತು ಬಾಯಿಗೆ ಹೋಗೋ ತನಕ ಕಷ್ಟ, ಆಮೇಲೆ ಏನಿಲ್ಲ ತಾನೇ ಹಾಕೊಂಡು ತಿಂತಾ ಇರ್ತಾನೆ. ಏನು ಮಾಡೋದು, ಒಬ್ಬೊಬ್ರು ಮನೇಲಿ ಒಂದೊಂದು ಥರ. ಆಮೇಲೆ ತಿಂಡಿಗಳದೇ ಬೇಜಾರು, ಏನು ತಿಂಡಿ ಮಾಡೋದು ದಿನ, ಏನು ಅಡು ಅಡುಗೆ ಮಾಡೋದೇನು ಅಂತ. ಅಡುಗೆ ತಿಂಡಿದೇ ಬೇಜಾರು. ನಿಮ್ಮ ಮನೇಲೂ ಹಾಗೆ ಅನ್ಕೋತೀನಿ, ಎಲ್ಲರ ಮನೇಲೂ ಹಾಗೇನೆ. ತಿಂಡಿ ಏನು ಮಾಡೋದು, ಅಡುಗೆ ಏನು ಮಾಡೋದು, ಬರೀ ಇದೇ ಡಿಸ್ಕಷನ್. ಒಬ್ರಿಗೆ ಒಂದು ಮಾಡಿದ್ರೆ ಇನ್ನೊಬ್ರಿಗೆ ಒಂದಾಗಲ್ಲ. ಮೊದಲೆಲ್ಲ ಸಣ್ಣ ಮಕ್ಕಳಿದ್ದಾಗ ಬೈದು ತಿನ್ನಿಸ್ತಾ ಇದ್ದೆ, ಈಗಂತೂ ತಿನ್ನೋದೇ ಇಲ್ಲ, ಹಂಗೆ ಹೋಗಿರ್ತಾರೆ, ಬಾಕ್ಸ್ಗೂ ಹಾಕೊಂಡು ಹೋಗಲ್ಲ. ಎದ್ದೇಳಪ್ಪಿ ಮತ್ತೆ ಬವ್ವ
ಸಾಕು ಅಮ್ಮ.
ಬಾ, ಸಾಕು ಬಾ ಮಲಗಿದ್ದು. ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಹಾಕಿ ಗೊಜ್ಜು ಥರ ಮಾಡಿದ್ದಾಳೆ. ಇದು ತಿಂಡಿಗೂ ತುಂಬ ಚೆನ್ನಾಗಿರುತ್ತೆ, ಊಟಕ್ಕೂ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿನ ಡೀಪ್ ಫ್ರೈ ಮಾಡಿದ್ದಾಳೆ ಅಲ್ವಾ? ನೀ ಡೀಪ್ ಫ್ರೈನಾ
ಹ್ಮ್ ಹ್ಮ್
ಯೂಟ್ಯೂಬಲ್ಲಿ ನೋಡಿ ಕಲ್ತಿರೋದು, ಚೆನ್ನಾಗಿ ಮಾಡ್ತಾಳೆ ಇದೊಂದು. ಇದಕ್ಕೆ ಈಗ ಅನ್ನ ಕಲಸಿ ತಿನ್ನೋದು. ಇದನ್ನ ಯಾಕೆ ವೇಸ್ಟ್ ಮಾಡಬೇಕು ಅಲ್ವಾ ಅಪ್ಪಿ?
ಹ್ಮ್
ಅದೇ ಟೇಸ್ಟ್. ನೀನೇ ಕಲಸಿದ್ರೆ ಚೆನ್ನಾಗಿರೋದು. ಇದು ನಿಂದೇ ರೆಸಿಪಿ ಅಲ್ವಾ?
ಕಲ್ಸಿ ಈಗ.
ನನ್ಗೆ ಅಲ್ಗೂ ತೊಗೊಂಡೋಗ್ತೀನಿ. ಇಷ್ಟ ಆಗುತ್ತಾ? ಇಷ್ಟಕ್ಕೂ ಕಲಿಸ್ಲಾ? ಹೆಚ್ಚು ಕಮ್ಮಿ ಒಂದು ಪಾವಷ್ಟಿದೆ ಅಲ್ವಾ ಅಪ್ಪಿ? ಒಂದು ಪಾವಷ್ಟು ಅನ್ನ ಐತೆ.
ಕೈಯಲ್ಲಿ ಕಲಸಿದ್ರೆ ನೀಟಾಗಿ ಬ್ಲೆಂಡ್ ಆಗುತ್ತೆ. ಸ್ಮೆಲ್ಲಂತೂ ಸಖತ್ತಾಗಿ ಬರ್ತೈತೆ, ಒಳ್ಳೆ ಸ್ಮೆಲ್ಲು. ಬೆಳ್ಳುಳ್ಳಿ ಈರುಳ್ಳಿ ಏನಿಲ್ಲ, ಬರೀ ಬೆಳ್ಳುಳ್ಳಿ ಈರುಳ್ಳಿ ಒಣಮೆಣ್ಸಿನ್ಕಾಯಿ ಒಂಚೂರು ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಉದುರಿಸಿರೋದಲ್ಲ ಅಪ್ಪಿ ನೀನು. ಏನು ಫ್ಲೇವರ್ ಆಯ್ತು ನೋಡೋದು, ಕರೆಕ್ಟಾಗೈತಾ?
ಹ್ಞೂ
ಇದಕ್ಕೇನಿಲ್ಲ, ಈರುಳ್ಳಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡೋಣ ನೋಡಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡಿ ಸಪ್ರೇಟ್ ಸಪ್ರೇಟ್ ಸಪ್ರೇಟಾ ಫ್ರೈ ಮಾಡೋದು. ಈರುಳ್ಳಿ ಸಪ್ರೇಟು, ಬೆಳ್ಳುಳ್ಳಿ ಸಪ್ರೇಟು, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕನೂ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಂಡೋಳೆ.
ಹ್ಞೂ
ಒಣಮೆಣ್ಸಿನ್ಕಾಯಿನ ಡ್ರೈ ರೋಸ್ಟಾ?
ಹ್ಞೂ
ಡ್ರೈ ರೋಸ್ಟ್ ಕೈಯಲ್ಲಿ ಪುಡಿ ಮಾಡಿರೋದೇ ಇಲ್ಲ ಮಿಕ್ಸಿಗೆ ಹಾಕ?
ಮಿಕ್ಸಿಲಿ ಹಾಕಿದ್ದು.
ಕೈಯಲ್ಲಿ ಸ್ವಲ್ಪ ಕಷ್ಟ ಪುಡಿ ಮಾಡೋದು, ಸ್ವಲ್ಪ ಮಿಕ್ಸಿನಲ್ಲಿ ನೋಡಿರಿ ಈ ರೀತಿ ದಪ್ಪಕ್ಕೆ ಪುಡಿ ಮಾಡಿಟ್ಕೊಂಡವಳೆ. ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಕಲಸಿ ಲಾಸ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಉಪ್ಪು ಹಾಕೋದು. ಸಿಂಪಲ್ ರೆಸಿಪಿ ಅಲ್ವಾ? ಚೆನ್ನಾಗೈತೆ. ಬಿಸಿ ಬಿಸಿ ಅನ್ನೋದು ಚಂದ. ರೆಡಿ.
ಆಫ್ ಮಾಡಿ ಎಂದು ಇದು.
ಹ್ಞೂ ಇವಳು ಮಾಡೋ ರೆಸಿಪಿನ ನಾನು ರೆಡಿ ಮಾಡಿಕೊಟ್ಟಿದ್ದೀನಿ. ಇವಳು ಮಾಡಿಟ್ಟಿದ್ಲು ಬೆಳಗ್ಗೆ, ಅದನ್ನು ನಾನು ಕಲಿಸ್ಕೊಟ್ಟಿದ್ದೀನಿ. ಚೆನ್ನಾಗೈತಲ್ಲ ಅಪ್ಪಿ ಸ್ಮೆಲ್?
ನೀವು ತಿಂದ್ಬಿಡು ಹೇಳಿ ಹೆಂಗಿದೆ ಅಂತ. ನೀವು ಹೇಳಿ ತಿಂದ್ಬಿಡಿ ಹೇಗಿದೆ ಅಂತ.
ಹೋದ ಸರಿನೂ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.